ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೊಡೋದು ಟೊಮೊಟೊ ಮಾರ್ಕೆಟಲ್ಲಿ ಟೊಮೊಟೊ ಬೆಲೆ ಏನಾಗಿದೆ ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಈಗ ನಾವು ಹಾಕೋ ಮಂಡಿದು ನಾವು ಯಾವ ಮಂಡಿದು ಹಾಕ್ತೀವಪ್ಪ ಅಂದರೆ ಜೈ ಎಸ್ ಕೆ ಮಂಡಿ ಹಿಡ್ಕಲಾಗ್ತೀವಿ ಪ್ರತಿದಿನ ನಾವು